ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಧರೆಯನ್ನು ಗೆದ್ದವ ಯಾರೋ? ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಧರೆಯನ್ನು ಗೆದ್ದವರ್ಯಾರೋ? ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಧರೆಯನ್ನು ಗೆದ್ದವರ್ಯಾರೋ? ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ? ಅಂದಿನಿಂದ ಇಂದಿನವರೆಗೂ ಬಾಳಿ ಬದುಕಿ ಉಳಿದವರ್ಯಾರೋ? ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಧರೆಯನ್ನೇ ಗೆದ್ದವರ್ಯಾರೋ? ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಧರೆಯನ್ನೇ ಗೆದ್ದವರ್ಯಾರೋ? ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಧರೆಯನ್ನೇ ಗೆದ್ದವರ್ಯಾರೋ? ದಾನ ಧರ್ಮ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ, ದಾನ ಧರ್ಮ ಮಾಡಿದ ಜೀವ, ಕರುಣೆ ಪ್ರೀತಿ ತೋರಿದ ಭಾವ, ಎಲ್ಲ ನಿನ್ನ ಮನದ ನೋವ ಆ ಎಲ್ಲ ನಿನ್ನ ಮನದ ನೋವ ತಿಳಿಯಲಿಲ್ಲ ಜಗದ ಕಾವ, ಎಲ್ಲ ನಿನ್ನ ಮನದ ನೋವ ತಿಳಿಯಲಿಲ್ಲ ಜಗದ ಕಾವ. ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಶಿವನೇ, ಸೋಲು ಯಾವುದೋ ಶಿವನೇ, ಗೆಲುವು ಯಾವುದೋ ಶಿವನೇ. ಹುಟ್ಟೊಳಗೆ ಬದುಕೊಳಗೆ ತಾವೊಳಗೆ ಗೆಲುವು ಯಾವುದೋ ಶಿವನೇ, ಸೋಲು ಯಾವುದೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಧರೆಯನ್ನೇ ಗೆದ್ದವರ್ಯಾರೋ. ಕೋಟೆ ಕಟ್ಟಿ ಮೆರೆದವರೆಲ್ಲ ನಡೆಯಲಿಲ್ಲ ಕಡಲ ದಾಟಿ, ಕೋಟೆ ಕಟ್ಟಿ ಮೆರೆದವರೆಲ್ಲ ನಡೆಯಲಿಲ್ಲ ಕಡಲ ದಾಟಿ, ಮೀಸೆ ತಿರುವಿ ಕುಳಿತವರೆಲ್ಲ ಆ ಮೀಸೆ ತಿರುವಿ ಕುಳಿತವರೆಲ್ಲ ಮೆರೆಯಲಿಲ್ಲ ನೂರು ದಾಟಿ, ಸಾಧು ಸಂತ ಪಂಡಿತರೆಲ್ಲ ನಡೆಯಲಿಲ್ಲ ಮನ್ವಂತರವ. ಹುಟ್ಟೊಳಗೆ ಬದುಕೊಳಗೆ ತಾವೊಳಗೆ ಏ ಗೆಲುವು ಯಾವುದೋ ಶಿವನೇ, ಸೋಲು ಯಾವುದೋ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಧರೆಯನ್ನೇ ಗೆದ್ದವರ್ಯಾರೋ. ಜಗದೊಳಗೆ ದೊಡ್ಡವರ್ಯಾರೋ, ಶಿವನೇ, ಧರೆಯನ್ನು ಗೆದ್ದವ ಯಾರೋ? ದಕ್ಷಲೋಕದ ವೈಭವವನ್ನು ಏನೆಂದು ಹೇಳಲಿ? ಅವನು ಎಷ್ಟೇ ಆದರೂ ನವಬ್ರಹ್ಮರುಗಳ ಅಧಿನಾಯಕನಲ್ಲವೇ? ತನ್ನ ಪುತ್ರಿಯರಾದ ರೋಹಿಣಿ, ಸತಿಯರೇ ಮೊದಲಾದ ಸಾವಿರಾರು ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗಳಿಗೂ ಕೊಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಆದ್ದರಿಂದ ನಾನು ಸಹ ದಕ್ಷ ಕಲ್ಯಾಣಕ್ಕೆ ಹೋಗಿ ಸಹಾಯಕನಾಗುವೆನು. ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು.
ದುರವಿಜಯನಾಗಿ ನಾ ಜಯಿಸುವೆ, ದುರವಿಜಯನಾಗಿ ನಾ ಜಯಿಸುವೆ, ಹಠಪಾಂಬಿಡದೆ ಸಾಧಿಪೆ, ಹಠಪಾಂಬಿಡದೆ ಸಾಧಿಪೆ, ದುರವಿಜಯನಾಗಿ ನಾ ಜಯಿಸುವೆ. ಧೀರನಾದವನ ಜಾಲ ಬ್ರಹ್ಮನಿ ದೇವಲೋಕ ಎದುರೇ, ಧೀರನಾದವನ ಜಾಲ ಬ್ರಹ್ಮನ್ ದೇವಲೋಕ ಎದುರೇ, ಜಯಿಸಿ ನೋಡುವೆ ಸಾಧಿ ಸ್ವರ್ಗವ, ಜಯಿಸಿ ನೋಡುವೆ ಸಾಧಿ ಸ್ವರ್ಗವ, ಬಾಹುಬಲದ ಬರದೆ, ಬಾಹುಬಲದ ಬರದೆ, ದುರವಿಜಯನಾಗಿ ನಾ ಜಯಿಸುವೆ, ಹಠಬಂಬಿಡದೆ ಸಾಧಿಪೆ, ಹಠಬಂಬಿಡದೆ ಸಾಧಿಪೆ, ದುರವಿಜಯನಾಗಿ ನಾ ಜಯಿಸುವೆ, ದುರವಿಜಯನಾಗಿ ನಾ ಜಯಿಸುವೆ, ದುರವಿಜಯನಾಗಿ ನಾ ಜಯಿಸುವೆ. ಮಹಾತ್ಮರಿಗೆ ನಮಸ್ಕರಿಸುವೆನು.
ಜಾಲಬ್ರಹ್ಮ, ನಿನಗೆ ಮಂಗಳವಾಗಲಿ.
ದೇವ, ಎಲ್ಲಿಗೆ ದಯಮಾಡಿಸುತ್ತಿರುವರಿ?
ಸುರಗಂಧರ್ವರ ಹಾದಿದೇವನು, ರಾಜರಾಜೇಶ್ವರನು, ವಿಭೂತಿ ಪಂಜರನೂ ಆದ ಪರಮೇಶ್ವರನು ಮಾನವ ವೇಷಧಾರಿಯಾಗಿ ದಕ್ಷಸುತೆಯರ ವಿವಾಹವನ್ನು ಅಲಂಕರಿಸುತ್ತಿರುವನು. ಆದ್ದರಿಂದ ನಾನು ಸಹ ಅಲ್ಲಿಗೆ ಹೋಗುತ್ತಿರುವೆನು.
ಏನು, ನಮ್ಮ ದಕ್ಷ ಸುತೆಯರ ಕಲ್ಯಾಣಕ್ಕಾಗಿ ದೇವತೆಗಳು ತವೇ ನಿಲ್ತಿರುವಂತ ಮೇಲೆ ದಕ್ಷ ಲೋಕದ ಸೌಭಾಗ್ಯವಲ್ಲವೇ ದೇವ?
ಕೇಳು, ನೀನು ದಕ್ಷ ಬ್ರಹ್ಮನ ಸೇನಾನಿ. ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದುರಿ ದೇವತೆಗಳು ತಾವಾಗಿಯೇ ಬರುತ್ತಿಲ್ಲ, ಆ ಪರಮೇಶ್ವರನ ದರ್ಶನಕ್ಕಾಗಿ ಬರುತ್ತಿರುವರು.
ಹಾಗಾದರೆ ದಕ್ಷ ದೇವತೆಯ ಕಲ್ಯಾಣಕ್ಕಾಗಿ ಆ ದೇವತೆಗಳು
ಆ ಪರಮೇಶ್ವರನ್ನು ನೋಡಿದ ಮೇಲೆ ಕಲ್ಯಾಣವೇನು, ಸಕಲ ಸುಖ ಸಂಪತ್ತುಗಳು ತಾವಾಗಿಯೇ ಪ್ರವಾಹದಂತೆ ಹರಿದು ಮುಂಗಾಣುವುದು.
ಏನು ನಮ್ಮ ದಕ್ಷ ದೇವನಿಗಿಂತಲೂ ಆ ದೇವತೆಗಳು ಪೂಜ್ಯರೇ?
ಜಾಲಬ್ರಹ್ಮ ಕೇಳು, ಒಂದು ಕಡೆ ಶಿವಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನವನ್ನು ಮಾಡಬಾರದು. ಇವೆಲ್ಲವೂ ರಾಜಸದಿಂದ ಕೂಡಿದ ಅಹಂಕಾರವಾಗಿರುವುದು.
ಅಹಂಕಾರ ಜಯಿಸಿ ಬರುವ ಮುದದೆ ದಗ ಧಗಿಸಿ ಬೆರವ ಮುದದೆ, ಜಯಿಸಿ ಬರುವ ಮುದದೆ ದಗ ಧಗಿಸಿ ಬೆರವ ಮುದದೆ. ದಕ್ಷ ಲೋಕದ ವೈಭವ ನೋಡಿ ದಕ್ಷತೆಯಿಂದ ಮೆರೆಯುತ್ತದೆ. ದಕ್ಷ ಲೋಕದ ವೈಭವ ನೋಡಿ ದಕ್ಷತೆಯಿಂದ ಮೆರೆಯುತ್ತದೆ. ಸ್ವರರು ಹರುಷದಿ ಸೇರುತ್ತಲಿರಲೆ, ಸ್ವರರು ಹರುಷದಿ ಸೇರುತ್ತಲಿರಲೆ. ಜಯಿಸಿ ಬರುವ ಮುದದೆ ತಗ ತಗಿಸಿ ಮೆರವ ಮುದದೆ, ಜಯಿಸಿ ಬರುವ ಮುದದೆ ತಗ ತಗಿಸಿ ಮೆರವ ಮುದದೆ, ತಗ ತಗಿಸಿ ಮೆರವ ಮುದದೆ.
ಪರಮೇಶ್ವರ, ಏನಪ್ಪಾ ನಿನ್ನ ಲೀಲೆ. ಗೌರೀಶ ಪರಮೇಶ ಒರೆಯೋ ಪಾಪ ವಿನಾಶ ಈಶ ಜಯ ಜಯ ಜಗದೀಶ ಜಯ ಪರಮೇಶ ಧ್ವನಿಸಲು ನಿನ್ನ ನಾಮ ಪರಮ ಸಂತೋಷ. ಜಯ ಜಯ ಜಗದೀಶ ಜಯ ಪರಮೇಶ ಧ್ವನಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ
ಹರ ಮಹಾದೇವ
ಹೇ ಪರಮೇಶ
ಶಿವ ಮಹಾದೇವ.
ಗೌರೀಶ ಪರಮೇಶ.
ತಂದೆಯು ನೀನೇ, ತಾಯಿಯು ನೀನೇ, ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕುತರ ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕುತರ ಬಂಧುವು ನೀನೇ. ಸುಂದರ ನಯನ ಚಂದಿರವದನ ಸಲಹೋ ಪಾರ್ವತಿ ರಮಣ. ಆ ಸುಂದರ ನಯನ ಚಂದಿರವದನ ಸಲಹೋ ಪಾರ್ವತಿ ರಮಣ. ತೋರೋ ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಜಯ ಜಯ ಜಗದೀಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ
ಹರ ಮಹಾದೇವ,
ಹೇ ಪರಮೇಶ
ಶಿವ ಮಹಾದೇವ.
ಗೌರೀಶ ಪರಮೇಶ. ಭಕ್ತನ ಮೇಲೆ ಏನಿ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ಭಕ್ತನ ಮೇಲೆ ಏನಿ ಕೋಪ, ಕರಗದೆ ಇನ್ನು ನಾ ಮಾಡಿದ ಪಾಪ. ನಿನ್ನನ್ನು ಕಾಣದ ಕಣ್ಣುಗಳೇಕೆ, ಪೂಜಿಸದಂತ ಕರವಿದೇಕೆ? ನಿನ್ನನ್ನು ಕಾಣದ ಕಣ್ಣುಗಳೇಕೆ ಪೂಜಿಸದಂತ ಕರವಿದೇಕೆ, ವ್ಯರ್ಥದ ಜನುಮವಿದೇಕೆ ಸ್ವಾಮಿ. ಜಯ ಜಯ ಜಗದೀಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಜಯ ಜಯ ಜಗದೀಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ
ಹರ ಮಹಾದೇವ,
ಹೇ ಪರಮೇಶ
ಶಿವ ಮಹಾದೇವ.
ಗೌರೀಶ ಗೌರೀಶ ಗೌರೀಶ.